ಪೇಷಂಟ್ ಬಂದರೆ ಇಲ್ಲ ಇಲ್ಲ ಇಲ್ಲ.
ನಮಸ್ಕಾರ. ಇವತ್ತು ಸೆಪ್ಟೆಂಬರ್ 17ನೇ ತಾರೀಕು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಲಂಗೂರ್, ಅದಕ್ಕೆ ಸಂಬಂಧಪಟ್ಟ ಸಬ್ ಸೆಂಟರ್ ಗುಮ್ಮಕಲ್ ಕಡೆಯಿಂದ ಈ ಒಂದು ಪ್ರೋಗ್ರಾಮ್ ಸ್ವಸ್ಥ ನಾರಿ ಸಶಕ್ತ ಅಭಿಯಾನ ಅಂತ ಏನು ಮಾಡ್ತಾ ಇದ್ದೀವಿ, ಇದೊಂದು 15 ದಿನ ಈ ಒಂದು ಪ್ರೋಗ್ರಾಮ್ನ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈ 15 ದಿನದಲ್ಲಿ ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳನ್ನು ಮಾಡಬೇಕಂತ ನಮ್ಮ ಇದರಿಂದ ಪ್ಲ್ಯಾನ್ ಮಾಡಿಕೊಂಡು ಇವತ್ತಿನ ದಿನ NCD screening, ಅಂದರೆ ಶುಗರ್, BP ಕಾಯಿಲೆಗಳಿರೋರಿಗೆ ಮತ್ತು ಅನಿಮಿಯಾ ತೊಂದರೆಗಳಿರೋರ್ನೆಲ್ಲ ಸ್ಕ್ರೀನ್ ಮಾಡಿಸಿ, ಅವ್ರುಗಳಿಗೆ ಏನೋ ತೊಂದರೆಗಳು ಕಂಡು ಬಂದಲ್ಲಿ ಅದಕ್ಕೆ ಸೂಕ್ತವಾಗಿ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಕಡೆಯಿಂದ ಟ್ರೀಟ್ಮೆಂಟ್ ಇರಲಿ ಅಥವಾ ಹೈಯರ್ ಸೆಂಟರ್ಗಳಿಗೆ ರೆಫರಲ್ ಮಾಡೋದಿರಲಿ ಅಂತ ಪ್ರೋಗ್ರಾಮ್ಗಳನ್ನ ಈ ಒಂದು 15 ದಿನನೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳಿರುತ್ತೆ ವಾಲಂಟಿಯರ್ ಆಗಿ. ಪ್ರೆಗ್ನೆಂಟ್ ಮದರ್ಸ್ಗಳಿಗೆ ಅವ್ರಿಗೆ ಏನು ಟ್ರೀಟ್ಮೆಂಟ್ಗಳು ಕೊಡಬೇಕು, ಸ್ಕ್ಯಾನಿಂಗ್ಗಳು ಏನು ಮಾಡಿಸ್ಬೇಕು ಪ್ರಾಪರಾಗಿ ಅವನ್ನೆಲ್ಲನೂ ಚೆಕ್ ಮಾಡಿಕೊಂಡು, ಅದೇ ರೀತಿ ಪೋಸ್ಟ್ ಪ್ರೆಗ್ನೆನ್ಸಿ ನಂತರ ಇರೋರಿಗೆ ಏನು ಕೇರ್ ಕೊಡಬೇಕು ಅವನ್ನೆಲ್ಲನೂ ನಾವು ಮಾಡಬೇಕಂತ ಈ ಒಂದು 15 ದಿನ ಪ್ರೋಗ್ರಾಮ್ ಇನ್ನೂ ಜಾಸ್ತಿ ಸಂಖ್ಯೆಯಲ್ಲಿ ಎಲ್ಲ ಜನಗಳು ಬಂದು ಇದನ್ನು ಈ ಪ್ರೋಗ್ರಾಮ್ನ ಬೆನಿಫಿಟ್ ಮಾಡ್ಕೊಬೇಕಂತ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಲಂಗೂರ್ ಕಡೆಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ತುಂಬ ಸಂತೋಷ ನಿಮ್ಮನ್ನು ಎಲ್ಲ ಅರೇಂಜ್ ಮಾಡ್ಕೊಟ್ಟಿದ್ದಕ್ಕೆ.
ಹಂಗೆ ಸರ್.
ಇನ್ನೊಂದು ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಕಡೆಯಿಂದ ನಮ್ಮ ಸುಬ್ರಹ್ಮಣ್ಯವರು ಬಹಳ ಚೆನ್ನಾಗಿ ಇದೊಂದು ಪ್ರೋಗ್ರಾಮ್ನ ಈ ಒಂದು ವಿಲೇಜಲ್ಲಿ ಚೆನ್ನಾಗಿ ಆರ್ಗನೈಸ್ ಮಾಡಿಕೊಟ್ಟು, ಬೇರೆ ಬೇರೆ ಅಂದರೆ ಎಕೋ ಇರ್ಬೋದು, BP ತಪಾಸಣೆಗೆ ಮೆಡಿಸಿನ್ಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಆಲಂಗೂರು ಕಡೆಯಿಂದ ಸುಬ್ರಹ್ಮಣ್ಯ ಅವರಿಗೆ ತುಂಬ thanks ಅಂತ ಹೇಳೋದಕ್ಕೆ ನಾವು.
ಏನು ಈ ಕಾರ್ಯಕ್ರಮ ಇಟ್ಟಿದ್ದೀವಿ, ಇದು ಒಂದು ಬಂದು ಹಳ್ಳಿಗಳಲ್ಲಿ ಜಾಸ್ತಿ ಹೆಲ್ತ್ ಬಗ್ಗೆ ಅಷ್ಟು ಏನು ಅವೇರ್ನೆಸ್ ಇಲ್ಲ. ಅದಕ್ಕೆ ಏನು ಮಾಡಿದೀವಿ ಅಂದರೆ, ನಾವು RL Jalappa hospital ಏನಿದೆ, ಅದನ್ನ RL Jalappa hospital ಮತ್ತು RL Jalappa Narayana Hrudayalaya ಎರಡು ಏನಿದೆ, ಅದ್ರ ಜೊತೆಗೆ ಕೊಲಾಬ್ರೇಷನ್ ಆಗಿ PHC Alandur ಗ್ರಾಮದ PHC ಅದ್ರ ಜೊತೆ ಕೊಲಾಬ್ರೇಷನ್ ಆಗಿ ಈ ಊರಲ್ಲಿ ಒಂದು ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಇಟ್ಟಿದ್ದೀವಿ. ಅದರಲ್ಲಿ ನಮ್ದು ಎಲ್ಲ ಡಿಪಾರ್ಟ್ಮೆಂಟ್ಸ್ ಇದೆ. ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ, ಗೈನಕಾಲಜಿ ಡಿಪಾರ್ಟ್ಮೆಂಟ್ ಇದೆ, ಸರ್ಜರಿ, ENT ಎಲ್ಲ ಡಿಪಾರ್ಟ್ಮೆಂಟ್ಸ್ ಇದೆ. ಕಾರ್ಡಿಯಾಲಜಿಯಲ್ಲಿ ನಾವು ಎಕೋ ಮಾಡ್ತಿದ್ದೀವಿ, ECG ಮಾಡ್ತಿದ್ದೀವಿ. ಮತ್ತು ಗೈನಕಾಲಜಿಯಲ್ಲಿ ಗೈನಕ್ ಡಿಪಾರ್ಟ್ಮೆಂಟಿಂದ ಬಂದು ಏನೇ ತೊಂದರೆ ಇರಲಿ, ಅವ್ರು ಬಂದು ಇಲ್ಲಿ ಕನ್ಸಲ್ಟ್ ಮಾಡ್ಬೋದು. ಅದ್ರ ಬಗ್ಗೆ ಏನು ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ತಗೋಬೋದು. ಯಾಕಂದ್ರೆ ಹಳ್ಳಿಗಳು ಈ ನಡುವೆ ಹಳ್ಳಿಗಳಲ್ಲಿ ಜಾಸ್ತಿ, ಹಳ್ಳಿಗಳಲ್ಲೆಲ್ಲ ಎಲ್ಲ ಕಡೆ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಊಟ ಮಾಡೋ ರೀತಿ ಚೇಂಜ್ ಆಗಿದೆ, ಮತ್ತು ಸ್ಮೋಕಿಂಗು, ಯೂತ್ಸಲ್ಲಿ ಸ್ಮೋಕಿಂಗ್ ಇದೆಲ್ಲ ಜಾಸ್ತಿ ಆಗಿದೆ. ಅದಕ್ಕಿಂತ ಹಾರ್ಟ್ ತೊಂದರೆ ಜಾಸ್ತಿ ಆಗ್ತಿದೆ. ಅಲ್ಲಿ ಎಲ್ಲಿ ನೋಡ್ತೇನೋ ಹಾರ್ಟ್ ಅಟ್ಯಾಕ್. ಫಸ್ಟ್ ನಾವು ಎಲ್ಲೋ ಒಂದು ಕೇಳ್ತಿದ್ವಿ, ಈಗ ಮನೆ ಪಕ್ಕದಲ್ಲೇ ಆಗ್ತಿದೆ, ನಮ್ಮ ಫ್ರೆಂಡ್ಸಲ್ಲೇ ಆಗ್ತಿದೆ, ಯಂಗ್ ಏಜಲ್ಲಿ ಆಗ್ತಿದೆ. ಇದಕ್ಕೆಲ್ಲ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಥರ. ಯಾಕಂದರೆ ಜಾಸ್ತಿ ಹಳ್ಳಿ ಅಷ್ಟು ಫೆಸಿಲಿಟಿ ಇರಲ್ಲ. ಅವರಲ್ಲಿ ಹೋಗಿ ಮಾಡಿಸ್ಕೊ ಬಂದು ಏನಾಗ್ತಿದೆ, ಈ BP ಏನಕ್ಕೆ ಬರ್ತಿದೆ, ಶುಗರ್ ಏನಕ್ಕೆ ಬರ್ತಿದೆ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಹೆಂಗೆ ತಗೋಬೇಕು, ಜನರಲ್ ಅದು ಅವೇರ್ನೆಸ್ ಇಲ್ಲ. ಅದಕ್ಕೆ ಈ ಕ್ಯಾಂಪ್ ಒಂದಿಟ್ಟು ಇಲ್ಲಿಂದ ಏನು PHC ಇದೆ ಅವ್ರ ಕಡೆಯಿಂದ ನಮ್ಮ ಜಾಲಪ್ಪ ಜೊತೆ ಕೊಲಾಬ್ರೇಟ್ ಮಾಡಿ ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ. ಅದ್ರಲ್ಲಿ ಬಂದು ಜನ ಬಂದು ಇಲ್ಲಿ BP ಏನಿದೆ ಮಾಡಿಸ್ಕೊಂಡು, ಮತ್ತೆ ನಮ್ಮ ಹೃದಯಾಲಯದಿಂದ ಎಕೋ ಇಟ್ಟಿದ್ದೀವಿ. ಇದೇ ಅಲ್ಲಿ ಹೋಗಿ ಮಾಡ್ತಾರೆ, ಅಲ್ಲಿ ಹೋಗಿ ಮಾಡ್ಬೇಕಂದ್ರೆ ಇಲ್ಲಿಂದ ಹೋಗ್ಬೇಕು, ಮಾಡ್ಬೇಕು ಮಾಡೋದಕ್ಕೆ ಇಲ್ಲೇ ನಮ್ಮ ಆ ಫೆಸಿಲಿಟಿನ ಇದು ಮಾಡಿದ್ದೀವಿ. ಏನಾನ ಇದ್ರೆ ಅಲ್ಲಿ ಬಂದ್ರೆ BPL card ಏನೋ ಇದ್ರೆ ನಾವು ಎಲ್ಲಾ ತರ ಸೌಲಭ್ಯ ಮಾಡ್ಕೊಡ್ತೀವಿ. BPL card ಏನ್ ಗೌರ್ಮೆಂಟ್ ಇಂದ ಸ್ಕೀಮ್ ಬಿಟ್ಟಿದ್ದಾರೆ ಈಗ, ಆಂಜಿಯೋಗ್ರಾಮ್ ಆಗ್ಲಿ, ನಿಮ್ಗೆ ಆಂಜಿಯೋಪ್ಲಾಸ್ಟಿ ಆಗ್ಲಿ, ಅದಕ್ಕೆ ಇದು ಮಾಡಕ್ಕೆಲ್ಲ BPL card ಇಂದ ಮಾಡ್ಕೊಡ್ತೀವಿ. ಮತ್ತೆ ಏನನ್ನ ತೊಂದರೆ, ಏನು ತೊಂದರೆ ಇಲ್ಲಿ ಫ್ರೀ ಆಗಿ ಇಲ್ಲಿ ಕ್ಯಾಂಪ್ ಅನ್ನ ಇಟ್ಟಿದ್ದೀವಿ. ಜನ ಬಂದು ಇದನ್ನ ಉಪಯೋಗಿಸ್ಕೋಬೇಕು. ಈ ಕ್ಯಾಂಪ್ ಏನ್ ಮಾಡಿದ್ದಾರೆ ಅವರು, ಸುಬ್ರಹ್ಮಣ್ಯ ಅವರು ಒಂದ್ ಒಳ್ಳೆ ಇದನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಅವ್ರು ಈ ತರ ಕ್ಯಾಂಪ್ಸ್ ಇಟ್ಟೋದ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ. ಜನ ಫಸ್ಟ್ ಇದನ್ನ ಹೆಂಗ್ ಉಪಯೋಗಿಸ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.